ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಫ್ಯಾಕ್ಟ್ರಿಯ ಮೇನ್ ಸ್ಲಾಬ್ ಅಂದರೆ ದೊಡ್ಡ ಸ್ಲಾಬ್ ಇವತ್ತು ಬೀಳ್ತಾ ಇದೆ. ಅದಕ್ಕೆ ಪೂಜೆ ಮಾಡಲಿಕ್ಕೆ ನಮ್ಮ ಮನೆಯವರು, ನಮ್ಮ ರಿಲೇಷನ್ದವರು ಬುಟ್ಟಿನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಪೂಜೆ ಮಾಡಿ ನಾವು ಸ್ಲಾಪನ್ನು ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಅಷ್ಟೊಂದು ಮಳೆ ಇಲ್ಲ, ಆದರೆ ಗಾಳಿ ಮಾತ್ರ ಜಾಸ್ತಿ ಇದೆ. ನೋಡ್ಬೇಕು ಏನು ಮಳೆ ನಿಲ್ಲುತ್ತೋ ಅಥವಾ ಇಲ್ಲೋ ಅಂತ ನೋಡಬೇಕು. ರೆಡಿ ಅಂತೂ ಮಾಡಿದ್ದೀವಿ. ಇನ್ನೊಂದು ಕೆಲವು ಒಂದು 1 ಅವರ್ ಬಿಟ್ಟು ಈಗ ಸ್ಟಾರ್ಟ್ ಮಾಡ್ತಾರೆ. ಹೇಳ್ಬೇಕಂದ್ರೆ ಕಮ್ಮಿ ಕಮ್ಮಿ 350ಯಿಂದ 400 ಚೀಲ ಸಿಮೆಂಟ್ ಹತ್ತಲಿದೆ. ಕಡಿನ 5 ಲೋಡು ಮತ್ತು ಉಸುಕೊಂದು 5 ಲೋಡು ಇಷ್ಟು ಮಟ್ಟ ಹತ್ತುತ್ತೆ. ಸಂಪ್ರದಾಯ ಪ್ರಕಾರ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ ಪೂಜೆನ. ನೋಡಿ, ಅಂಕ್ಲಿಯಿಂದ ಎರಡು ಬುಟ್ಟಿ ಬಂದಿದೆ. ನಮ್ಮ ಅಜ್ಜಿಗೆ ಆಯರ್ ಮಾಡ್ತಾ ಇದ್ದಾರೆ. ಈ ಪೂಜೆ ಮುಗಿದ ಮೇಲೆ ನೀನು ಸ್ಟಾರ್ಟ್ ಮಾಡ್ತಾರೆ. ಸ್ಲಾಪ್ ದೊಡ್ಡದಾಗೋದ್ರ ಕಾರಣ ಇದು ಸಾಯಂಕಾಲವರೆಗೂ ಸ್ಲಾಪ್ ಬೀಳುತ್ತೆ. ಕಮ್ಮಿ ಕಮ್ಮಿ ಒಂದು 5ರಿಂದ 6 ತಾಸು ಬೇಕು ಅಂತ ಹೇಳ್ತಾ ಇದ್ದಾರೆ ಮೇಸ್ತ್ರಿ. ಪೂಜೆ ಆದಮೇಲೆ ಮುಂದಿಂದ ನಿಮಗೆ ತೋರಿಸ್ತೀನಿ ಎಷ್ಟು ಜನ ಬಂದಿದ್ದಾರೆ ಮತ್ತು ಎಷ್ಟು ಕಡಿ ಉಸುಕು ಮತ್ತು ಸಿಮೆಂಟ್ ಬಂದಿದೆ ಅಂತ ತೋರಿಸ್ತಾನು ಕೂಡ ತೋರಿಸ್ತೀನಿ ನಿಮ್ಗೆ. ಕೆಳಗಿಂದ ಅಲ್ಲಿ ಮ್ಯಾಲೆ ಗಿಡ ಹೋಗಿ ನಾನು ನಿಮ್ಗೆ ತೋರಿಸ್ತೀನಲ್ಲ. ನೋಡಿ, ಇಷ್ಟು ಜನ ಅಲ್ಲಿ ಬಂದಿದ್ದಾರೆ. ಈ ಟೈಮ್ನಲ್ಲಿ ಇಂಥ ಜನ ಭಾಳ ಕಮ್ಮಿ ಆಗಿದ್ದಾರೆ. ಕೈಯಿಂದ ಸ್ಲಾಬ್ ಕಲಿಸಿ ಹಾಕೋರು ಇವಾಗೆಲ್ಲ RMC ಹಾಕ್ತಾರೆ. ಆದರೆ ಈ ಕೈಯಿಂದ ಹಾಕೋದು ಪರ್ಫೆಕ್ಟ್ ಕೆಲಸ ಅದು RMCಯಿಂದ ಆಗಲ್ಲ. ಮುಂದೆ ಏನು ಲೀಕೇಜ್ ಬರ್ಬೋದು, ಅದಕ್ಕೆ ನಾವು ಕೈಲಿಂದನೇ ಹಾಕ್ತಾಯಿದ್ವಿ. ಆಮೇಲೆ ಆಲ್ಮೋಸ್ಟ್ ನಮಗೆ ಎಷ್ಟು ಬಿಲ್ಡಿಂಗ್ ಮಾಡಿದಾರೆ ಎಲ್ಲ ನಾವು ಕೈಲಿಂದನೇ ಹಾಕ್ತಿದ್ವಿ. ಸುಮಾರು 50 ಜನ ಮ್ಯಾಗೆ ಕೆಳಗೆಲ್ಲ ಹಿಡಿದು ಒಂದು 50 ಜನ ಇದ್ದಾರೆ. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ ಅವರು. ಎಲ್ಲ ಅಷ್ಟು ಲೆಕ್ಕದ ಪ್ರಕಾರ ಎಲ್ಲ ಉಸ್ಕ ಸಿಮೆಂಟಲ್ಲಿ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಅವ್ರದ್ದು ಡೈಲಿ ವರ್ಕ್ ಅದ. ಲೇಡೀಸ್ ಕೂಡ ಇದ್ದಾರೆ ಪಾಪ, ಲೇಡೀಸ್ ಕೂಡ ಹಾರ್ಡ್ ವರ್ಕ್ ಮಾಡ್ತಾರೆ. ಮೇಲಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಎರಡೆರಡು ಗಾಡಿಯಿಂದ ಇದು ಮಾಡ್ತಾಯಿದ್ದಾರೆ. ಈ ಸಿಮೆಂಟ್ ಕಲ್ಸೋದು ಮಷಿನ್ ಕೂಡ ಎರಡು ತಂದಿದ್ದೆ ನಾವು, ಕೆಲಸ ಬೇಗ ಬೇಗ ಆಗಲಿ ಅಂತ. ಅಂದ್ರೆ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ನಾವು ಬೆಳಗಾವಿ ಮಳೆ ಹೇಳದೆ ಕೇಳದೆ ಬರುತ್ತೆ ಮಳೆ. ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ, ಆದರೂ ಕೂಡ ಸ್ವಲ್ಪ ಮೋಡದೆ.
ಇಲ್ಲಿಂದ ನೋಡೋಣ, ಕೌಂಟಿ ಮೇಸ್ತ್ರಿ, ನಮ್ಮ ಸೆಂಟ್ರಿಂಗ್ ಮೇಸ್ತ್ರಿ ಇಲ್ಲಿದ್ದಾರೆ. ಈಗ ಆಲ್ಮೋಸ್ಟ್ ಈಗ ಒಂದು 20% ವರ್ಕ್ ಆಗಿದೆ. ಸ್ವಲ್ಪ ಹೆವಿ ಇದೆಲ್ಲ, ಎಲ್ಲ ಟೋಟಲ್ ಬೀಮ್ ಗೀಮ್ ಎಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತಗೋತ್ತೆ. ಇಲ್ಲಿಂದ ತೋರಿಸ್ತಾ ಇದ್ದೀನಿ ಪೂರ ನಿಮ್ಗೆ. ನೋಡಿ, ಏರು ಬರುವಂಥದ್ದು ಮಷಿನ್ಲೇ ಇದು ಮಾಡ್ತಾ ಇದಾರೆ ಅವರು. ಇದು ಮುಂದೆ ಈ ಕಡೆಯಿಂದ ತೋರಿಸ್ತೇನೆ ನಿಮ್ಗೆ. ನೋಡಿ, ಸ್ಟೀಲ್ ಕೂಡ ನೋಡಿ ಯಾವ ಥರ ಹಾಕಿದಾರೆ ಅಂತ. ಮುಂದೆ ಇದು ಮೇನ್ ಸ್ಲಾಪ, ಆಮೇಲೆ ಅದು ಮುಂದಿನ ಸ್ಲಾಪ್ ಅದು ನೆಕ್ಸ್ಟ್ ಬೀಳುತ್ತೆ. ಇದೇ ಮೇನ್ ಸ್ಲಾಪ, ಅದನ್ನು ಯಾವ ಬೇಕಾದ್ರೆ ಹಾಕೋಬೋದು. ಇದು ಮೇನ್ ಬಿದ್ದ ಮೇಲೆ ನಾವು ಅದು ಇದೊಂದು ವಾರ ಬಿಟ್ಟು ಅದನ್ನ ಹಾಕೋತೀವಿ. ಇದು 21 ದಿವಸ ಇದನ್ನು ಬಿಡಲೇಬೇಕು ನಾವು. ಇದನ್ನ ಸ್ಲಾಪ್ ಹಾಕಿದ್ಮೇಲೆ 21 ದಿವಸ ಇಲ್ಲಿ ಏನು ಕೆಳಗಡೆ ವರ್ಕ್ ಏನು ನಡೆಯಲ್ಲ. ಅಲ್ಲಿ ಏನು ಗ್ಯಾಪ್ ಕಾಣ್ತಾ ಇದೆಯಲ್ಲ ನಿಮ್ಗೆ, ಅಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ತಾರೆ.